ಒಬ್ಬಳು ಭಿಕ್ಷುಕಿ ಹಸಿವಿನಿಂದ ಒಂದು ಹುಡುಗನ ಹತ್ರ ದಾನ ಬೇಡ್ತಾಳೆ. ಅದಕ್ಕೆ ಆ ಹುಡುಗನು, ನಿಮ್ಮಂಥವ್ರನ್ನೆಲ್ಲ ಎಷ್ಟು ಜನ ನೋಡಿದ್ದೇವೆ, ಭಿಕ್ಷೆ ಬೇಡೋಕೆ ನಾಚಿಕೆ ಆಗಲ್ವಾ ಅಂತ ಬೈತಾನೆ. ಅದಕ್ಕೆ ಭಿಕ್ಷುಕಿ, ನನಗೆ ದುಡ್ಡು ಬೇಡ, ಏನಾದರೂ ತಿನ್ನಲು ಕೊಡಿಸು ಮಗ ಎಂದು ಕೇಳ್ತಾಳೆ. ಆದರೂ ಕರುಣೆ ತೋರದ ಹುಡುಗ ಬೈದು ಕಳಿಸ್ತಾನೆ. ನಂತರ ಭಿಕ್ಷುಕಿ ಒಂದು ಬೇಕರಿಯ ಹತ್ತಿರ ಬರುತ್ತಾಳೆ. ಅಲ್ಲಿ ಇಬ್ಬರು ಗಂಡ ಹೆಂಡತಿ ಏನನ್ನೋ ತಿಂತಿರ್ತಾರೆ. ಆಗ ಭಿಕ್ಷುಕಿ ಅವರನ್ನ ನೋಡ್ತಿರ್ತಾಳೆ. ಹಸಿವಿನಿಂದ ಏನಾದರೂ ದಾನ ಮಾಡಲು ಕೇಳುತ್ತಾಳೆ. ಆಗ ಗಂಡನು ದುಡ್ಡನ್ನು ಕೊಡಲು ಮುಂದಾದಾಗ ಹೆಂಡತಿಯು ಅದನ್ನು ತಡೆದು ಆ ಭಿಕ್ಷುಕಿಗೆ ತಿನ್ನಲು ತಿಂಡಿಯನ್ನು ಕೊಡಿಸ್ತಾಳೆ. ತುಂಬ ಹಸಿವಿನಲ್ಲಿದ್ದ ಭಿಕ್ಷುಕಿ ಅದನ್ನು ವೇಗವಾಗಿ ತಿನ್ನುತ್ತಿರ್ತಾಳೆ. ಅದನ್ನು ನೋಡಿದ ಗಂಡ ಹೆಂಡತಿ ಮರುಗ್ತಾರೆ. ನಂತರ ಇಬ್ಬರು ಮಾತನಾಡಿಕೊಂಡು ಆಕೆಯನ್ನು ತಮ್ಮ ಮನೆಯಲ್ಲಿ ಕೆಲಸದಲ್ಲಿಟ್ಟುಕೊಳ್ಳಲು ನಿರ್ಧರಿಸ್ತಾರೆ. ಭಿಕ್ಷುಕಿಯು ತಿನ್ನಲು ಕೊಡಿಸಿದ್ದಕ್ಕೆ ಧನ್ಯವಾದ ಹೇಳಿ ಹೊರಟಿರ್ತಾಳೆ. ಗಂಡ ಹೆಂಡತಿ ಅವಳನ್ನು ತಡೆದು, ನೀವು ಯಾಕೆ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ತಿನ್ನುತ್ತೀರಿ? ನಮ್ಮ ಮನೆಗೆ ಬನ್ನಿ, ನಮಗೂ ಮನೆ ಕೆಲಸದವರ ಅವಶ್ಯಕತೆ ಇದೆ, ನಿಮಗೆ ಊಟ, ವಸತಿ ಮತ್ತು ಸಂಬಳವನ್ನು ನೀಡುತ್ತೇವೆ ಎಂದು ಹೇಳಿ ಆಕೆಯನ್ನು ತಮ್ಮ ಮನೆಗೆ ಕರೆದೊಯ್ತಾರೆ. ಅಲ್ಲಿ ಭಿಕ್ಷುಕಿ ಮನೆ ಕೆಲಸವನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಬರುತ್ತಿರ್ತಾಳೆ. ಒಂದು ದಿನ ಗಂಡ ಹೆಂಡತಿ ಹೊರ ಹೋಗಿ ಬರುವುದಾಗಿ ಹೇಳಿ ಮನೆಯಿಂದ ಆಚೆ ಹೊರಡ್ತಾರೆ. ಅವರು ಮನೆಗೆ ವಾಪಸ್ ಬಂದಾಗ ಮನೆ ಪೂರ್ಣ ಖಾಲಿಯಾಗಿರುತ್ತೆ.
ಏನ್ರಿ ಇದು?
你那个，你上医院看过没有？你指定是有点毛病。你那个，你上医院看过没有？你指定是有点毛病。